ಮತ್ತೆ ಇನ್ನೊಂದು ಹೇಳ್ತೀನಿ, ಕೈವಿಟ್ಟು ರಿಕ್ವೆಸ್ಟ್, ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಈ 17, 18, 16, 15, 14 ವರ್ಷದ ಹುಡುಗರು, 20, 21, 22 ವರ್ಷದ ಹುಡುಗರು ಭಾಳ ಮಂದಿ ಬಂದಿರಣ.
ಹಾ.
ನಿಮ್ಮ ಕಾಲಿಗೆ ಬೀಳಂದ್ರು ಬೀಳ್ತೀನಿ ಬೈ ಈ ವೇದಿಕೆ ಮ್ಯಾಗ. ನೀವು ಓಡಿಸುವಂಥ ಗಾಡಿ ಮ್ಯಾಗ ನಿಮ್ಮ ಕಾಳಜಿ ಇರಲಿ. ನಿಮ್ಗಲ್ಲಿಕ್ಕೂ ನಿಮ್ಮ ಮನ್ಯಾಗ ತಂದೆ ತಾಯಿಗೋಸ್ಕರ ಗಾಡಿ ಓಡಿಸೋ ಹುಷಾರಾಗಿ ಓಡಿಸ್ರಿ. ಭಾಳ ರಫ್ ಆ್ಯಂಡ್ ಟಫ್ ಗಾಡಿ ಹೊಡಿಬೇಡ್ರಿ. ನಿನ್ನೆ ನನಗೆ ಆ ಘಟನೆ ನೋಡಿ ನಿಜವಾಗಿನ ಆ ಕ್ಷಣಕ್ಕೆ ಆ ತಂದೆ ತಾಯಿ ದುಃಖ ಏನಿರ್ಬೋದು ಅನ್ನೋದು ಭಾಳ ನಿಜವಾಗಿ ಅದು ಸಹಿಸಲಾಗ ಆಗ್ಲಾರ್ದಂಥ ನೋವು. ದಯವಿಟ್ಟು ಅಣ್ಣ, ಬೈಕ್ ಮ್ಯಾಗ ಭಾಳ ಮಂದಿ ಬಂದಿರು ದೂರ ದೂರಿಂದ ಕಾರ್ಯಕ್ರಮ ನೋಡಕಣ. ಹೋಗೋದು ಇನ್ನೂ ಒಂದು ತಾಸು ಲೇಟ್ ಅಲ್ಲಣ್ಣ. ದಯವಿಟ್ಟು ನಿಧಾನಕ್ಕೆ ನಿಮ್ಮ ನಿಮ್ಮ ಮನೆ ಸೇರಿನ. ನಿಮಗೋಸ್ಕರ ನಿಮ್ಮ ತಾಯಿ ತಂದೆ ಬಂಧು ಬಳಗ ಅಕ್ಕ ತಂಗಿ ಕಾಯ್ತಿರ್ತಾರ ಮನ್ಯಾಗ. ದಯವಿಟ್ಟು ಗಾಡಿ ರ್ಯಾಶ್ ಹೊಡೆದು ನಮ್ಮ ಜೀವಕ್ಕೆ ಧಕ್ಕೆ ತಂದುಕೊಂಡು ಮನೆಯನ್ನರಿಗೆ ನೋವು ಕೊಡುವಂತ ಕೆಲಸ ನಮ್ಮ ಹುಡುಗರು ಮಾಡಬೇಡ್ರಿ ಅಂತ ಹೇಳ್ತಾ, ಈಗ ಕೇಳಿ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ. ಖ್ಯಾತ ಗಾಯಕರು ಆತ್ಮೀಯ ಸಹೋದರ ನಮ್ಮ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ನೀ ಕುಂದ್ರ ಪಾಳೆ ಮುಗ್ದೈತಿ ನಂದು.
ಹಲೋ ಹಲೋ, ನಮ್ಮ ಉತ್ತರ ಕರ್ನಾಟಕದ ಅಳು ಗಾಯಕ ವೀರ ಜಮಖಂಡಿ.
ಯಾರ
ಫೀಲಿಂಗ್ ಅಂದ್ರೆ ಏನು? ಅಳುದಲ್ಲ,
ಕ್ರೈ ಅಂದ್ರೆ ಏನ
ನಗುದು.
ಅಣ್ಣ? ಕ್ರೈ ಅಂದ್ರೆ ನಗೋದತ್ ನೋಡಿ.
ಏ ಕ್ರೈ ಅಂದ್ರೆ ಅಳುದು. ಏ ಅಳುದು ಅಂದಿ ನಾನು, ಕರೆಕ್ಟ್ ಅಂದಿನ.
ಆಕೆ ಸಾಲಿಯಲ್ಲಿ ಕಲ್ತಾಳಣ್ಣ, ಆಕಿನೂ ಮುಂದೆ ಮಾತಾಡತ್ತೀನಿ. ಹಾ,
ಏ ಡಿಗ್ರಿ ಅದಿಪ್ಪ, ನಾನು ಡಿಗ್ರಿ ಕಲ್ತೀನಿ. ಹಾ,
ಗೊತ್ತಾಗೈತಿ ನೀ ಎಲ್ಲಿ ಡಿಗ್ರಿ ಕಲ್ತಿ ಅನ್ನೋದು. ಹಾ, ಅಲ್ಲೇ ಮಾಸ್ತರ ಜೋಡಿನೇ ಮದುವೆ ಆಗಿಲ್ಲ.
ಓಕೆ ಸೌಂಡ್ ಅಲ್ಲ, ಬುಲೆಟ್ ಚಾವಿ ಅವ್ರ ಯಾಕೆ ಹಾಕ್ಬೇಕು? ಅವ್ರ ಯಾಕೆ ಹೋಗ್ಬೇಕು ಎಮ್ಮೆಚ್ಚಪ್ಪ
ಅದು ಒಂದ್ ತಿಳಿಯಾಕತ್ತಿಲ್ಲ. MH MH ಅಂತೀರ, ಅದು ಏನ್
ಏನಪ್ಪಾ ಮಹಾರಾಷ್ಟ್ರದಾಗದು ಏನ್ರ ಇಟ್ಟಿವ ಮತ್ತ?
ಸರ್? ಇಲ್ರಿ, ಅಲ್ಲಿ 2 ಎಕರೆ ಜಾಗ ಐತ್ರಿ.
3 ಎಕರೆ ಹೊಲ ಇಟ್ಟಂಗ ಅದಾನ ಇವ, ಯಾಕೋ ನನಗ ಅನ್ಸತೈತಿ.
ಓಕೆ, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ಆತ್ಮೀಯ ಸಹೋದರರು
ಹಾ, ಬೆಂಕಿ ಬಸಣ್ಣ.
ಅಣ್ಣ, ದಯವಿಟ್ಟು ಆ ಮೂಲ್ಯಾಗಿದ್ದಾರೆ ಕೆಳಗ್ ಕೊಡ್ರಿ.
ಕೊಡ್ಬೇಕು?
ಅಲ್ಲಿ ಹೆಣ್ಮಕ್ಳು ಎದ್ದು ಬಂದು ಸರ್ಸೋಲಿಕ್ಕೆ ಆ ಮಟ್ಟಕ್ಕೆ ಬಂದ್ರೆ ದಯವಿಟ್ಟು ಕೆಳಗ್ ಕೊಡ್ರಿ, ಕಾಣತ್ತಾನ. ಕೈ ಮುಗಿದು ಕೇಳ್ಕೊತೀವಣ್ಣ, ದಯವಿಟ್ಟು ಕೆಳಗ್ ಕೊಡ್ರಿ ಬ್ರದರ್.
ಯಾರು ಜೋರಾಗಿ ಚಪ್ಪಾಳೆ ಹೊಡಿತೀರಲ್ಲ, ಆ ದೇವ್ರು ನಿಮಗ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತು ಒಳ್ಳೆ ಒಳ್ಳೆ ಸುಂದರವಾಗಿರೋ ಹುಡುಗಿ ಸಿಗ್ಲಿ.
Thank you.
ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು ನೀವು. ಆ ಮತ್ತೆ ನಿಮ್ ನಿಮ್ ಲವರ್ ಮೇಲೆ ಆಣಿ ಮತ್ತ.
Okay, thank you. ಯಾರು ಹೊಡಿಬೇಡ್ರಿ ನಾ ಚಪ್ಪಾಳಿ.
ಯಾಕ?
ಆ ಲವರ್ ಇರೋದ್ರಿಂದ ನಾವು ಊರಾಗ ಅನಾಹುತ ಅನಾಹುತ ಜಗಳ ಆಗತ್ತಾವ.
ಓ ಅಣ್ಣ, ನಿಮ್ ನಿಮ್ ಲವರ್ ಮೇಲೆ ಆಣಿ ಇಟ್ಟಿನ, ನಿಮಗ್ ಮನ್ಸಿಗೆ ಬೇಜಾರಾಗತ್ತಿಲ್ಲ?
ಅಲ್ಲ, ಇನ್ನೊಂದು ಹೊಸ ದಂದಿ ಇವತ್ತ ಚಪ್ಪಾಳಿ ಹೊಡಿದ್ರಿಂದ ಹೊಸ ಹೊಸ ಹುಡುಗಿಯರ್ ಸಿಗ್ತಾರ.
ಏನದು? ಹಾ ಹೌದು ಮತ್ತ.
ಅಂದ್ರ ನಮ್ಮ ಹುಡುಗಿಯರ್ ಸಿಕ್ಕರೆ ನಿಮಗೆ ಬರೀ ಮುದುಕರು ಸಿಗ್ತಾರನ.
ಏ ಹಂಗಲ್ಲ, ಅಂದ್ರ ಹೊಡಿರಿ ಅಷ್ಟು ನಿಮ್ಗ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಾತೀನಿ.
ಈಗ ನಿನಗೆ ನಿನ್ನ ಸಂಬಂಧ ಎಷ್ಟು ಮಂದಿ ಚಪ್ಪಾಳಿ ಹೊಡಿತಾರ ಹೊಡಸು.
ಅಕ್ಕ ಅವ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ.
ಯಾವ ಸಾಕ್ ಬಿಡ್ರಿ, ಇನ್ನ 2 ದಿನಕ್ಕೆ ಜಾತ್ರೆ ಮುಗಿತೈತಿ, ರೊಟ್ಟಿ ಪಟ್ಟಿ ಮಾಡ್ಬೇಕು.
ಅಂದ್ರ ರೊಟ್ಟಿ ಮಾಡೋದು ಕೈ ನಮ್ದು.
ನಂಬುದು ನೋಡ ಏ ಅವಿ, ನಾವು ಹುಲಿಗಳು ಹೆಂಗ್ ಬರುತ್ತ ನೋಡಿ ಈಗ ಸಿಂಹ ಗರ್ಜನೆ.
ಹಾ ಅಕ್ಕ ಅವ ಒಂದ್ಸಲ ನೀವು ಜೋರಾಗಿ ಚಪ್ಪಾಳೆ ಕೊಡ್ರಿ, ಅವ್ರಿಗಿನ್ನ ಸೌಂಡ್ ಜಾಸ್ತಿ ಬಂದಿರ್ಬೇಕು ನಮ್ದು.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏನಿಲ್ಲ, ಇಲ್ಲೇ ಅದಾರ ಒಂದ್ಸಲ. ಯಾಕಂದ್ರ ರೊಟ್ಟಿ ಮಾಡಿ ಮಾಡಿ ನಮ್ದು ಕೈ ಬ್ಯಾನ್ ಆಗಿರ್ತಾವ ಅದಕ್ಕ.
ಅವಿ ಅವ್ರು ಮಾಡಿರ್ಬೋದು, ನೀ ಯಾವ ಮಾಡಿ ಅವಿ?
ಏ ನಾವು ಕೆಲಸ ಎಲ್ಲ ಮಾಡಿ ಬಂದಿರ್ತೀವಿ.
ಯಾ ಕೆಲಸ?
ನಾವೇನು ನಾವು ಹೊಲ್ದಾಗ ಸದಿ ತೆಗೆದ್ ಕೆಲಸ ಮಾಡ್ತೀವಿ.
ಯಾವ ಹೊಲ್ದಾಗ?
ಅಣ್ಣ ಇಲ್ಲ ಅಣ್ಣ, ಕಬ್ಬದಾಗ
ಕಬ್ಬಿನ್ಯಾಗ ಸೆದಿ ತೆಗಿತಿ?
ಎಲ್ಲ ಅಲ್ಲಿ ಎಲ್ಲ ಜಾಸ್ತಿ ಹುಲ್ಲು ಇರ್ತಾವ ಅಷ್ಟೇ.
ಕಬ್ಬಿನ್ಯಾಗ
ಹಾ, ಕಬ್ಬನ್ಯಾಗ ಕರ್ಕಿ ಕರ್ಕಿ ಇರ್ತಾವಲ್ಲಿ, ತೆಳಗ್ ಬಿದ್ದಿರ್ತಾವಲ್ಲ ಈ ತರ.
ಬೈ ಕಬ್ಬಿನ್ಯಾಗ ಹೋಲಿ. ಗೊಳಸಂಗಿಗೆ ಅತಿ ಹೆಚ್ಚು ಏನ್ ಬೆಳಿತಾರ ಗೊತ್ತನ? ಏ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಅವಿ ಬ್ಯಾಡ, ಪ್ರಾಸ ಭಾಳ ಚಂದ ಬರ್ತಾವು.
ನೋಡ್, ನಮ್ಮ ಅಣ್ಣಂದ್ರ ಹೇಳಾಕತ್ತಾರ ನನ್ ಸಪೋರ್ಟಿಗೆ. ನೋಡ್ ನಮ್ಮ ಅಣ್ಣಂದ್ರ ಎಷ್ಟ್ ಚೆನ್ನಾಗ್ ನಿಂತಾರ ಅಲ್ಲಿ.
ಇಲ್ಲೆಲ್ಲ ಗೊಳಸಂಗ್ಯಾಗ ಏನ್ ಬೆಳಿತಾರ ಹೇಳ?
ಏನದು? ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೇ. ಅಕ್ಕ
ಅಣ್ಣ ನಿಂಗೆ ಸುಳ್ಳು ಹೇಳತ್ತಾನವಿ.
ಯಾಕೆ ಸುಳ್ಳು ಹೇಳತ್ತಾನ? ಇಲ್ಲ ಅಕ್ಕ, ಏನ್ ಬೆಳಿತಾರಕ್ಕ?
ಇಲ್ಲಿ ಬ್ಯಾರೆ ಬೆಳಿತಾರ.
ಯಾವ ಏನ್ ಬೆಳಿತಾರ?
ತತ್ತಿ ತತ್ತಿ.
ಏ ತತ್ತಿ ಅಲ್ಲ,
ಮತ್ ನೀ ಏನ ಅವಿ ಹಿಂಗ್ ಮಾಡಾತಿಯಲ್ಲ ರೀ?
ಅದು ಉಳ್ಳಾಗಡ್ಡಿ ಅನ್ನಲ್ಲ ಅಣ್ಣ, ಅದಕ್ಕೆ ಹಿಂಗ್ ತೋರ್ಸಾತಿನ.
ಹೌದನ? ಮತ್ ಮೂಲಂಗಿ ಅಂದ್ರೆ ಹೆಂಗತ್ತಾರ?
ಮುಲ್ಲಂಗಿ ಉದ್ದಿರ್ತಾವು.
ಆಹಾ ಅವಿ ಸಾಕ್ ಬಾ, ಸಾರ್ಥಕ ಆತ ಬಾ. ನಿನ್ನ ಆರ್ಕೆಸ್ಟ್ ಪೀಣ್ಯಾಗ ಕರ್ಕೊಂಡ್ ಅಡ್ಯಾಡೋದಕ್ಕೂ ಸಾರ್ಥಕ ಆತ. ಹೋಲಿ, ಮೂಲಂಗಿ ಎಲ್ಲಿ ಬೆಳಿತಾರ ಗೊತ್ತನ?
ಮುಲ್ಲಂಗಿ ಭೂಮಿ ಒಳಗು ಬೆಳಿತಾರ.
ಸೌತೆಕಾಯಿ,
ಸೌಂದಿಕಾಯಿ ಅದಕ್ಕ ಬೆಳ್ಳಿ ಉದ್ದ ಬೆಳ್ಳಿ ಇರ್ತೈತಿ.
ತೊಂಡೆಕಾಯಿ.
ತೊಂಡೆಕಾಯಿ ಗಿಡದೆಲ್ಲ ಹತ್ತಿರ್ತಾವಲ್ಲ ಅವು, ಇದು ಬಳಿ ಬಳಿ. ಆ ಗಜರ್ಕಾಯಿ ಅಲ್ಲ ಅಣ್ಣ, ಅವನು ಭೂಮಿ ಒಳಗಿರ್ತಾವ.
ಅಣ್ಣ ಬರೇ ಗಜ್ರ ಬೆಳ್ದಾನ.
ನನಗೆಲ್ಲ ಗೊತ್ತೈತಿ, ನಾನು ರೈತರ ಒಳ ಮನಿಯೊಳಗ ಹುಟ್ಟದಕ್ಕಿದೀನಿ ನಾ.
ನೀ ಏನ್ ರೈತರ ಮನ್ಯಾಗ ಹೊಡಿತೀಯ ಅವಿ?
ನಮ್ಗೆಲ್ಲ ಗೊತ್ತಿರ್ತೈತಿ, ಹೌದಿಲ್ಲ ಅಣ್ಣ?
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನಾ ಇಷ್ಟು ದಿನ ಕಬ್ಬಿಗೆ ಬೆಂಬಲ ಬೆಲೆ ಇರಲಿಲ್ಲ, ಈಗ ಗಾಂಜೋಳಗಿಲ್ಲ, ಎಷ್ಟೋ ಸರಿ ಉಳ್ಳಾಗಡ್ಡಿಗಂತೂ ಇಲ್ಲ ಇಲ್ಲ ರೈತರು ತೊಗೊಂಡು ಮಾಲ್ ನಡುರೋಡ್ನಾಗ ಇಟ್ಟು ಬರೋ ಲೆಕ್ಕ ಬಂದಾವ ಈಗ. ಹಿಂಗಾಗಿ ಜಗತ್ತಿನಾಗ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ಬಿತ್ತುದು ಬೆಳೆದು ಬಿಟ್ಟು ಬಿಡ್ಬೇಕಂತ ಮಾಡೀವಿ.
ಏನಾಗೈತಿ? ಯಾಕ?
ಅಂದ್ರೆ ಹೊಟ್ಟಿ ಮಣ್ಣು ತಿಂದಿಂದರ ಗೊತ್ತಾಕೈತೆ ರೈತರಿಗೆ ಏನು ಎಷ್ಟು ಬೆಲೆ ಐತಿ ಭೂಮಿ ಮ್ಯಾಗ ಅನ್ನೋದರ.
ಏ ಏ ಸಾಕ್ ಸುಮಾರು. ಇವ್ರೇನ ಹೆಂಗೆ ಹೊಲ್ದಾಗ ಕೆಲಸ ಮಾಡ್ತಾರ ಅನ್ಕೊಂಡ್ರ? ಇಲ್ಲೆಲ್ಲ ಕುಂತಾರ, ಹೊಲ್ದಾಗ ಕೆಲಸ ಮಾಡ್ತಾರನ?
ಅವಿ ನಾ ನಮ್ಮ ಹುಡುಗರಿಗೆ ಹೇಳೋದು ಒಂದ ಮಾತು ಅಣ್ಣ, ಒಂದು ಮಾತು ಹೇಳ್ಬಿಡ್ತೀನಿ, ಕ್ಲಿಯರ್ ಕೇಳ್ಕೊಂಬಿಡ್ರಿ.
ಹಾ, ಏನದು?
ನೌಕರಿ ಸಿಗುತ್ತಂತ ಯಾವತ್ತೂ ಓದಕ್ ಹೋಗ್ಬೇಡ್ರಿ.
ಮತ್ತ
100 ಮಂದಿಯಾಗ ಒಬ್ರಿಗಿಬ್ಬರಿಗೆ ನೌಕರಿ ಸಿಗುತ್ತ ವಿನಃ 100 ಮಂದಿಗೂ ನೌಕರಿ ಸಿಗಂಗಿಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆನ ಭೂಮಿ ತಾಯಿಗೆ ಉಪಯೋಗ ಮಾಡ್ಕೊಂಡು ಚಿನ್ನದಂತ ಬೆಳೆ ತೆಗೀರಿ. ನಾಳೆ 10-10 ಮಂದಿ ಕೊಡೋಡು ಸಾವುಕಾರ ನೀವು ಹಾಕಿರಿ. ಮತ್ತೆ
ಈಗಿನ ಹುಡುಗಿಯರೆಲ್ಲ ಓದ್ ಕಲ್ತವ್ರಿಗೆ, ನೌಕರಿ ಮಾಡ್ದವ್ರಿಗೆ ಅಷ್ಟ ಅಲ್ಲ.
ನೀ ನೌಕರಿ ಅವ್ನ ಲಗ್ನಕ್ಕಿಲ್ಲ, 2 ಲಕ್ಷ ಪಗಾರ ಬೇಕಿಲ್ಲ?
ಹೌದು ಹೌದು.
ಒಂದು ಅಪ್ಪ ಕೊಟ್ಟಿದ್ ಮಾತು ಹೇಳ್ತೀನಿ, ನಾನು ನಡೆಸ್ಕೊಡ್ಬೇಕು.
ಏನದು?
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ನೌಕರಿದವನ್ನೇ ಮದುವೆ ಆಗ.
ಆಗಿದ್ರ? ಹೌದು.
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ರೈತರು ಬೆಳೆದಿದ್ದ ಅನ್ನ ಊಟವನು ಬೇಡ.
ಆಗಿದ್ರ?
ಹೌದಲ್ಲ?
ಏ ಹಂಗ್ಯಾಂಗ ಬರ್ತೈತ್ರಿ ಮತ್ತ?
ಮತ್ ನಾವೇನ್ ತಿನ್ನೋನು? ರೊಕ್ಕ ಕೊಡಂಗಿಲ್ಲ, ನಾವು ರೊಕ್ಕ ಕೊಟ್ಟು ತಗೊಂತೀವಿ.
ಅದನ್ನ ಹೇಳುದಪ್ಪಿ, ನಿನ್ನ ಗಂಡಗ ಕೋಟಿ ಇದ್ರೇನು 2 ಕೋಟಿ ಇದ್ರೇನು, ಏ ಅವಿ ಭೂಮಿ ಮ್ಯಾಗ ಬದುಕಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂದು ಬದುಕಬೇಕ ವಿನಃ ಮಣ್ಣು ತಿನ್ನಕ್ ಆಗೋದಿಲ್ಲ ಯಾರಿಗೂ.
ಹಾ. ಅಣ್ಣ, ಇಲ್ಲಿ ರೈತರ ಮಕ್ಳು ಎಷ್ಟ್ ಜನ ಇದ್ರಿ? ಕೈ ಎತ್ರಿ. ಯವ್ವ ಯವ್ವ, ಅಪ್ಪ ಅಮ್ಮ ಹೊಲ ದುಡ್ಯಾಕ ಹಚ್ಚಿ ನೀವು ಹೊಲ್ದಾಗ ಕೆಲಸ ಮಾಡೋ ಮುಖಗಳ ಇವು.
ಅಣ್ಣ ದಯವಿಟ್ಟು ಒಂದು
ಏನ್ರಿ ಅಲ್ಲಿ ಮ್ಯಾಲ್ ಕುಂತವ್ರು, ಅಲ್ಲಿರೋರು ಹೆಂಗ್ ಕಾಣ್ತೀನಿ ನಿಮ್ ಕಣ್ಣಿಗೆ? ಧಾರವಾಡ ಪೇಡದಂಗ ಕಾಣವಲ್ ನೀನು. ಓಕೆ, ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮೊದಲು ಒಂದು ಭಕ್ತಿಗೀತೆ ತರೋಣ. ಆಮೇಲೆ ಮಾಮೂಲಿ ನಮ್ಮ ಜಾನಪದ ಅದಾವ್ರಿ ಕೇಳುವ. ನಮ್ಮ ಮೈಲಾರಣ್ಣ ಬಂದು ಹಾಡ್ತಾರು. Hello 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 hello.
ಒಂದು ಗೀತೆ ತಲ್ಲೂ ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ.
ಎಲ್ರು ಹೆಂಗದ್ರಿ ನಾ ಹುಲಿಗಳ? ಹಲೋ. ಸತತವಾಗಿ ಎರಡನೇ ಬಾರಿಗೆ ಗ್ರಾಮದ ಆರಾಧ್ಯ ದೇವತೆ ಆದಿಶಕ್ತಿ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವಕ್ಕ ನಮ್ಮ ಕಲಾ ತಂಡವನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಊರಿನ ಗೊಳಸಂಗಿ ಗ್ರಾಮದ ಸರ್ವಧರ್ಮದ ಹಿರಿಯರಿಗೂ, ಗೆಳೆಯರ ಬಳಗದವರಿಗೂ, ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳು. ನಿಮ್ಮ ಪ್ರೀತಿಗೆ ಯಾವತ್ತೂ ಕಲಾವಿದರು ಚಿರೋಣಿಯಾಗಿರ್ತೀವಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಹಲೋ ಹಲೋ, ನೀವು ಆರಾಮಿದ್ದೀರ ಅಂತ ಕೇಳಂಗಿಲ್ಲ ನಾನು, ಆದ್ರೂ ನೀವು ಬಿಂದಾಸ್ ಆಗಿದ್ದೀರಿ, ಒಂದ್ ತಿಂಡಿಲೇ ಇದ್ದೀರಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೀವು. ಆ ಕಡೆ ಅಂದ್ರು ಸಿಕ್ಕಾಪಟ್ಟೆ ಜನ ಕುಂತೀರಿ, ಗೊತ್ತಾಯ್ತು.
ನೋಡ ಮ್ಯಾಗ ನೋಡ ಹೇವಿ
ಹಾ, ಅದೇ ಅಲ್ಲ, ಹೌದು.
ದೋಸ್ತಿ ಅಂತ ಏನ್ ಕೇಳ್ತಿಲ್ಲ, ಅದ ನೋಡು ದೋಸ್ತಿ, ಒಬ್ಬವನಿಂದ ಒಬ್ಬ ಕೊಂಗದು.
ಅಲ್ಲ, ಅದೇ ಹುರುಪ್ನಾಗ ಮತ್ ತಳಗಿಳಗ್ ಬಿದ್ದಿಗಿದ್ದೀರಿ ಅಂತ ನನಗ್ ಭಯ ಆಗತೈತಿ.
ಲವ್ ಅನ್ನೋ ತೆಗ್ನ್ಯಾಗ ಬಿದ್ದೀವಂತ ಇದೇ ಲೆಕ್ಕ ಅಣ್ಣ.
ಒಂದ್ಸಲ ಜೋರಾಗಿ ಕೂಗೊಡ್ರಿ, ಇಲ್ಲಾಂದ್ರೆ ಚಪ್ಪಾಳೆ ಹೊಡ್ರಿ.
ಎಲ್ರು ಆರಾಮದ್ರಿ ಹುಲಿಗಳ? ನೀವ್ ಹೆಂಗದ್ರಿ ಆಧಾರ್ ಕಾರ್ಡ್ ಮಂದಿ?
ನಾವು ಆರಾಮಾಗಿದ್ದೀವಿ ಟ್ರಿಪ್ ಮಾಡ್ಕೊಂತ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳಂತ ಹೇಳ್ತಾ ಹಾಡೋಣ್ರಿ. ರೆಡಿ ಅದಿರಿ? ಹಾ, ಹಚ್ಚವಿ ಇದ ಖುಷಿಯಾಗ.
ಹಲೋ ಹಲೋ,
ಹಾ, ನೀ ತಿಂಡಿಲಿ ಚಾಲು ಮಾಡ್ಬೈ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ವೀರು ಜಮಖಂಡಿ ಅವರಿಗೆ ಅಂತ ಹೇಳ್ದ ಈಗ ಒಂದು ಅದ್ಭುತವಾದ ಗೀತೆ ಸುರೇಶ್ ಇಂಚಗೇರಿ ಮತ್ತು ತೃಪ್ತಿ ಅವರ ಕಂಠ ಸಿರಿಯಲ್ಲಿ ಅಂತ ಹೇಳ್ದ. ಈ ಗೀತೆ ನಂತರ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ DKD ಖ್ಯಾತಿಯ ನಮ್ಮ ಸಂಜನಾ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ. ಏ ಬರ್ಬೆ, ಏ ಬಾಯಿ ಬಾ.
ಹಾ, ಒಟ್ಟ ಲೇಟ್ ಮಾಡ್ಬಿಡ್ರಿ. ಮೊದಲ ತಂಡಿ ಕಡಿಮೆ ಐತಿ ಈ ವರ್ಷ. ಹೋದ ವರ್ಷ ಮೈಕ್ ಹಿಡಿದು ವಜ್ಜಾಗಿತ್ತು. ನಿಜವಾಗಿ ರೀ, ಈ ಭಾಗದಾಗ ಕಾರ್ಯಕ್ರಮಗಳು ಬಹಳ ನಮಗ. ಈ ಭಾಗದಾಗ ಬಹಳಷ್ಟು ಜನ ಜೀವನ ಕಟ್ಟಿಕೊಟ್ರಿ. ನಿಮ್ಮೆಲ್ಲರಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀವಿ ಅನ್ನೋ ಕಲಾವಿದರು. ಯಾಕಂದ್ರೆ ಎಲ್ಲ ಊರಾಗೂ ಎಲ್ಲಾ ರೀತಿ ನಮಗೆ ಪ್ರೀತಿ ಅಭಿಮಾನ ಸಿಕ್ಕದ ಈ ಭಾಗದಾಗ. ಪ್ರತಿಯೊಬ್ಬರು ಇಲ್ಲಿ ಕೂಡಿರಿ. ಹಿರಿಯರ ನನಗೆ ಬಹಳ ಆತ್ಮೀಯರು ಇರ್ತಕ್ಕಂಥವ್ರು ಎಲ್ಲರೂ ಇಲ್ಲಿ ಬಂದಿರಿ. ಕಲ್ಲೋಣ ಆಗಿರ್ಬೋದು, ಮಂಜನಾರಾಗಿರ್ಬೋದು, ಈ ಊರಿನವ್ರು ನಮ್ಮ ಮೆಂಬರ್ ಸರ್ ಅದಾರ, ಎಲ್ಲಿ ಹೋದ್ರ ಅನ್ನಾರ ಅವ್ರು. ಒಟ್ಟರು ಈ ಊರಾಗ. ಅದ್ರಾಗ ವಿಶೇಷವಾಗಿ ಸರ ಗೊಳಸಂಗಿ ಭಾಗದಾಗ ನನ್ನ ಅಭಿಮಾನಿ ದೇವರುಗಳು ಅನ್ನೋಕಿನ ನನ್ನ ಒಡಹುಟ್ಟಿದವರು ಅನ್ನಾರು ನಮ್ಮ ಬಸಣ್ಣ, ಶ್ರೀಶೈಲಣ್ಣ, ನಮ್ಮ ಅನಿಲ್ ಸರು, ನಮ್ಮ ಕಿರಣ್ ಹುಲಿ ಎಲ್ಲೈತೆ ಕಾಣುವಲ್ಲ ಅದೊಂದು ಇವತ್ತ. ಹಾ, ಇಲ್ಲೇ ಐತೆ ನೋಡ್ರಿ. ಬಹಳ ಪ್ರೀತಿ ಅಭಿಮಾನ್ರಿನ. ಏನೋ ಒಂದು ಕಷ್ಟ ಅಂತಿದ್ರು ಕೂಡ ನಾ ಎಲ್ಲೇ ಇರ್ಲಿ ಹೆಂಗ ಇರ್ಲಿ ಎನಿ ಟೈಮ್ ಎನಿವೇ ಬರ್ತಕ್ಕಂಥ ಸ್ನೇಹಿತರಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಭಿಮಾನಿ ಅಂದ್ರೆ ನಿಜವಾಗಿ ಆ ದೇವ್ರು ನಾನು ಮೆಚ್ಚಂಗಿಲ್ಲ. ನೀ ನನಗೆ ಯಾವತ್ತಿದ್ರು ಅಣ್ಣಾರು, ಒಡ ಹುಟ್ಟಿದವರು, ನನ್ನ ಸ್ನೇಹಿತರ ನೀವು ಅಂತ ಹೇಳ್ತಾ, ಈಗ ಖ್ಯಾತ ಗಾಯಕರು ನಮ್ಮ 250 MH brand ಖ್ಯಾತಿಯ ಸುರೇಶ್ ಚೀರಿ ಅವರ ಕಂಡು ಸಿರಿಲಿ ಒಂದು ಅದ್ಭುತವಾದ ಗೀತೆ. ಏ ಚಾಲು ಮಾಡೆ. ಏ ನಿಂದಲ್ ತಡಿ.
ಯೂಟ್ಯೂಬ್ದವ್ರು ನೋಡ್ಕೊಂಡು ಮಾಡ್ಕೊಂಡು ಹಾಕ್ರಿಪ್ಪ, ಏನೇನಾರ ಮಾತಾಡಿರ್ತೀವಿ ಮತ್ತ. ಹಾ, ಫಸ್ಟಿಗೆ ಮಾತಾಡೋದು ಹಾಕಿರಿ ಮತ್ತ.
ಇಲ್ಲ, ಹಾಕ್ರಿ ನಡೀತೈತಿ.
ಮುಖ್ಯವಾಗಿ ನಂದ್ರಿ.
ನೋಡವ, ಅದು ಗಂಡ್ಮಕ್ಳ ಪರ್ಸನಲ್ ಅದ.
ಬ್ಯಾರೇನ ಐತೆ ಅಂದಂಗ ಅದ. ಹಾ, ಮಾತನಾಡಿದರು ಮುತ್ತು ಮಾಡಿದರು ಮರಿ ಬರುವುದಿಲ್ಲೋ.
ಅದು ಬ್ಯಾರೇನೇ ಐತಿ. ಕೊಡಲಿ ನೀವು ಆಕಿ ತಂಗಿ ಏನ ಹೇಳ್ತಾವ ಕೊಡ ಅವ್ರ ತಂಗಿ.
ಬುಲೆಟ್ ಚಾವಿ ಹಾಕ್ರಿ, MH ಕ ನಡೀರಿ.
ಅವ್ರ ಯಾಕೆ ಹೋಗ್ಬೇಕು ಹೊಸರು? ಏ ಬಿ, ಏಯ್ ಬಾಯ್ಲೆ. ಅಲ್ಲ, ಬುಲೆಟ್ ಚಾವಿ ಅವ್ರ ಯಾಕೆ ಹಾಕ್ಬೇಕು? ಅವ್ರ ಯಾಕೆ ಹೋಗ್ಬೇಕು?
ಅದು ಒಂದ್ ತಿಳಿಯಾಕತ್ತಿಲ್ಲ, MH MH ಅಂತೀರ, ಅದು ಏನ್?
ಏನಪ್ಪಾ ಮಹಾರಾಷ್ಟ್ರದಾಗ ಏನ್ರ ಇಟ್ಟಿವ ಮತ್ತ?
ಸರ್ ಇಲ್ರಿ, ಅಲ್ಲಿ 2 ಎಕರೆ ಜಾಗ ಐತ್ರಿ.
3 ಎಕರೆ ಹೊಲ ಇಟ್ಟಂಗ ಅದಾನ ಇವ, ಯಾಕೋ ನನಗ
ಓಕೆ, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ಆತ್ಮೀಯ ಸಹೋದರರು.
ನಾನು ಒಂದು ಗೀತೆಯನ್ನು ತಗೊಂಡ್ಬರ್ತಾ ಇದ್ದೀವಿ, ಕೇಳಿ. ಇಲ್ಲ ಅಣ್ಣ ಏನೋ ನನ್ನ ಜೋಡಿ ಹಾಡೋಣ ಇವತ್ತ, ಬಾಣ ಹಾಡೋಣ.
ಓಕೆ, ಕೇಳಿ ಈಗ ಒಂದು ಅದ್ಭುತವಾದ ಗೀತೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಅದ್ಭುತವಾಗಿ ಧ್ವನಿ ನೀಡಿರುವಂತಹ ನಮ್ಮ SK sounds Basavana Bagewadi ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ಅಂತ ಹೇಳ್ತಾ.
ಹಾ, ನಾ ಏನ ಮಾಡಿನಿ ಕೆಡಕ, ನನ್ನ ಯಾಕ ಮಾಡಿದ್ದಿ ಕುಡುಕ, ಆ ಗೀತೆನ ತಗೊಂಡ್ಬರ್ತಾ ಇದ್ದೀವಿ. ಹಲೋ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ಆ ಗೀತೆ ಹಾಡೋಣ್ರಿ. ಹಾ, ಆ ಗೀತೆನ ಕೇಳಿ ಕೇಳಿಸಿ.